ಎಲ್ಲ ನಾಟಕ ಆಡೋರು ಬಣ್ಣ ಹಾಕೊಂಡು ಆಡಿದ್ರೆ ನೀವು
ಪ್ರದೀಪ, ಮಾನ್ಯ ಅಧ್ಯಕ್ಷರೇ,
ಆಯ್ತು, ಶ್ರೀನಿವಾಸ್ ಮಾತಾಡಿ.
ಬಣ್ಣಿಲ್ದಲ್ಲೇ ನಾಟಕ ಆಡ್ತೀರಲ್ರಿ, ನಾಚಿಕೆ ಆಗಲ್ಲ ನಿಮ್ಗೆ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನೀವು
ನಿಮ್ಗೆ
ಶಿವಲಿಂಗ ಅವ್ರೆ,
ಅವಕಾಶ ಕೊಟ್ಟೋದಕ್ಕೆ ಧನ್ಯವಾದಗಳು. ಮಲೆನಾಡಿನಲ್ಲಿ ಈಗಾಗಲೇ ಅತಿ ಹೆಚ್ಚಿನ ಮಳೆ, ವಾಡಿಕೆಗಿಂತ ಹೆಚ್ಚಿನ ಮಳೆ ಆಗಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇಡೀ ರಾಜ್ಯಕ್ಕೆ ಮಲೆನಾಡಿಂದ ನಾವು ನೀರು ಕೊಡ್ತಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತೇ ಇದೆ.
ಇಂಥ ಚರ್ಚೆನಲ್ಲಿ ಎಂತ ಮಹತ್ತರವಾದಂತ ಚರ್ಚೆ ಆಗ್ಬೇಕು ಈ ಸದನದಲ್ಲಿ.
ಮಾನ್ಯ ಅಧ್ಯಕ್ಷರೇ, ಗಾಳಿ ಮತ್ತು ಮಳೆಯಿಂದ ಏನ್ ಲೈಟಿನ ಕಂಬಗಳು ಬಿದ್ದಿದ್ದಾವೆ, ರೈತರಿಗೆ ತೊಂದರೆ ಆಗಿದೆ, ರೈತರಿಗೆ ತೊಂದರೆ ಆಗಿದೆ,
ಇಂದು ಅದನ್ನು ಬಿಟ್ಟು ನೀವು ಆತ್ಮ
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ, ಸೋಮವಾರ ಮಾತಾಡಿ.
ರೈತರಿಗೆ ತೊಂದರೆ ಆಗಿದೆ.
ನೀವು ಸೋಮವಾರ ಮಾತಾಡಿ, ಚರ್ಚೆಗೆ ಅವಕಾಶ ಕೊಡಿ.
ಕೆಲವು ಕಡೆ ಕಾಲುವೆಗಳು, ಏ ಕುತ್ಕೊಳ್ಳ, ಏ ಶಿವಲಿಂಗೌಡ್ರೆ ಕುತ್ಕೊಳ್ರೆ, ಏ ಶಿವಲಿಂಗೌಡ್ರೆ, ಏ ಶಿವಲಿಂಗೌಡ್ರೆ ಕುತ್ಕೊಳ್ಳಿ ಸ್ವಾಮಿ,
ಈಗ ಬೇರೆ ಸದಸ್ಯರು ಕಾಯ್ತಾ ಇದ್ದಾರೆ. ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ, ಸೋಮವಾರ ಮಾತಾಡಿ. ಶಿವಲಿಂಗ ಕೂತ್ಕೊಳ್ಳಿ, ಸೋಮವಾರ ಮಾತಾಡಿ. ಇವ್ರೆ ಮಾತಾಡಬೇಡಿ, ಮತ್ತೆ ಮತ್ತೆ ಅದನ್ನ ಹೇಳ್ಬೇಡಿ.
ಸ್ಕೂಲ್ ನಾವು ಮಾತಾಡ್ತೇವೆ, ಕುತ್ಕೊಳ್ಳಿ ಪ್ಲೀಸ್, ನಾವು ಮಾತಾಡ್ತೀವಿ ಒಂದು ನಿಮಿಷ
ಶ್ರೀನಿವಾಸ್ ಮಾತಾಡಿ.
ಕುತ್ಕೊಳ್ಳಿ
ಶಿವಲಿಂಗ ಕೂತ್ಕೊಳ್ಳಿ,
ದಯವಿಟ್ಟು. ಶಿವಲಿಂಗೌಡ್ರೆ ಕಮ್ಮಿಗಿದ್ದೀನಿ, ಮಾತಾಡ್ತೀವಿ ನಾವು.
ಸೋಮವಾರ ಚರ್ಚೆ ಕೊಡುವ, ಸೋಮವಾರ ಚರ್ಚೆ ಕೊಡುವ.
ಮಾನ್ಯ ಅಧ್ಯಕ್ಷ, ದಯವಿಟ್ಟು ಧನ್ಯವಾದಗಳು. ಮಾನ್ಯ ಅಧ್ಯಕ್ಷ, ಧನ್ಯವಾದಗಳು ಅವಕಾಶ ಕೊಟ್ಟಕ್ಕೋಸ್ಕರ. ಮಲೆನಾಡಿನಲ್ಲೆಲ್ಲ ಏನು ಲೈಟಿನ ಕಂಬಗಳು ಹೋಗಿದ್ದಾವೆ, ಮತ್ತು ರಸ್ತೆಗಳು ಹಾಳಾಗಿದ್ದಾವೆ, ಮತ್ತೆ ಗುಡ್ಡಗಳು ಕುಸಿತ ಆಗಿದೆ. ಇದರಿಂದ ಸಾರ್ವಜನಿಕರಿಗೆ ಎಲ್ಲ ತೊಂದರೆ ಆಗಿದೆ. ಮತ್ತು ಅನೇಕ ಕಂಬಗಳು ಲೈಟಿನ ಮೇಲೆ ಬಿದ್ದು ಬಿಟ್ಟು ಮರಗಳು ಲೈಟಿನ ಕಂಬದ ಮೇಲೆ ಬಿದ್ದು ವೈರೆಲ್ಲ ನಾಶ ಆಗಿದೆ. ಮಾನ್ಯ ಅಧ್ಯಕ್ಷರೇ, ರಸ್ತೆಗಳು ಹಾಳಾಗಿದೆ. ಏನು ಡಿಸ್ಟ್ರಿಬ್ಯೂಷನ್ ಚಾನೆಲ್ಗಳಿದಾವಲ್ಲ, ಏನು ಡಿಸ್ಟ್ರಿಬ್ಯೂಷನ್ ಚಾನೆಲ್ಗಳು ಅವೆಲ್ಲವೂ ಕೂಡ ಹಾಳಾಗಿದೆ.
ಶಿವಲಿಂಗಯ್ಯ ಮಾತಾಡಿ.
ಇವೆಲ್ಲವೂ ಕೂಡ ನಾವು ಚರ್ಚೆ ಮಾಡಬೇಕಾಗಿದೆ. ನಾವು ಸದನಕ್ಕೆ ಬಂದಿರೋದು ಚರ್ಚೆ ಮಾಡೋದಕ್ಕೆ ಮಾನ್ಯ ಅಧ್ಯಕ್ಷರೇ. ಗಲಾಟೆ ಮಾಡ್ತೀವಿ, ನಾವು ಏನು ಮಾಡೋಕ್ಕಾಗೋದಿಲ್ಲ. ಇವರಿಗೆ ನಾವು ಸದನಕ್ಕೆ ಬಂದಿರೋದು ಚರ್ಚೆ ಮಾಡಬೇಕು, ನಮ್ಮ ಕ್ಷೇತ್ರದ ಮತ್ತು ರಾಜ್ಯದ ವಿಚಾರ ಚರ್ಚೆ ಮಾಡಕ್ ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡಕ್ ಬಂದಿರೋದು ಅವಕಾಶ ಕೊಟ್ಟಿಲ್ಲ.
ನೀವು ಮಾತಾಡಿ.
ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡಕ್ ಬಂದ್ರೆ ಅವಕಾಶ ಕೊಟ್ಟಿಲ್ಲ ಇವರು. ಇವರನ್ನ ಏನ್ ವಾಜಪೇಯಿ ಇದ್ದಾಗ
ಎಲ್ಲ ಎ ಫೋನ್ ಹಾಕಿ, ಎ ಫೋನ್ ಹಾಕಿ.
ನಿಯಮ ಮಾಡಿತ್ತು, ವಾಜಪೇಯಿ ಇದ್ದಾಗ ಏನು ಬಾವಿ ಒಳಗಡೆ ಗಲಾಟೆ ಮಾಡ್ತಾರೆ, ಅವ್ರನ್ನ ದಯವಿಟ್ಟು ನೀವು ಹೊರಗಾಕ್ಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಇದುವರೆಗೂ ಒಳ್ಳೆ ಆಡಳಿತ ಮಾಡ್ಕೊಂಡ್ ಬಂದಿದ್ದಾರೆ. ಅವರು ಹಣವನ್ನು ಕ್ಷೇತ್ರ ಕೊಟ್ಟಿದ್ದಾರೆ, ಎಲ್ಲಾ ಕ್ಷೇತ್ರಕ್ಕೂ ಹಣವನ್ನು ಕೊಟ್ಟಿದ್ದಾರೆ, ಯಾವ ಕ್ಷೇತ್ರಕ್ಕೂ ಅನ್ಯಾಯ ಮಾಡಿಲ್ಲ. ನಮಗೂ ನೂರಾರು ಕೋಟಿ ಕೊಟ್ಟಿದ್ದಾರೆ ಎಲ್ಲ ಇಲಾಖೆಗಳಿಂದ. ಅದರಿಂದ ಮಾನ್ಯ ಅಧ್ಯಕ್ಷರೇ, ಇದು ಅವರು ನುಡಿದಂತೆ ನಡೆದಂತವರು ಸಿದ್ದರಾಮಯ್ಯವರು. ಅವ್ರು ಹಿಂದೆ ಏನ್ ಹೇಳಿದ್ರು ಅದನ್ನು ಮಾಡಿದ್ದಾರೆ, ಈಗಲೂ ಅಷ್ಟೇ ನುಡಿದಂತೆ ನಡೆದಿದ್ದಾರೆ. ಭ್ರಷ್ಟಾಚಾರದ ಆಡಳಿತ ಮಾಡಿದ್ದಾರೆ. ಭ್ರಷ್ಟಾಚಾರ ಹುಟ್ಟಿದ್ರೆ ಬಿಜೆಪಿ ಸರ್ಕಾರದಿಂದ ಹುಟ್ಟಿರ್ತಕ್ಕಂಥದ್ದು. ಈ ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಭ್ರಷ್ಟಾಚಾರ ಆಗಿಲ್ಲ. ಇವ್ರು ಬಂದ ಮೇಲೆ ಭ್ರಷ್ಟಾಚಾರ ಆಗ್ತಾ ಇರತಕ್ಕಂಥ ಅತಿ ಹೆಚ್ಚಿನ ಭ್ರಷ್ಟಾಚಾರ ಆಗಿರೋದು ಬಿಜೆಪಿ ಸರ್ಕಾರದಿಂದ. ಅದಕ್ಕೋಸ್ಕರ ನಾನು ಮಾನ್ಯ ಅಧ್ಯಕ್ಷರು ಕೇಳ್ಕೊಡ್ತಕ್ಕಂಥ ಇಷ್ಟೇ, ನೀವು ಮಾನ್ಯ ಮುಖ್ಯಮಂತ್ರಿಗಳ ಉತ್ತರಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಪಾಟ್ ಎತ್ತ ಹಾಕಿದ್ರೆ ಓದ್ತಪ್ಪ ಎಲ್ಲ ಮುಂದೆ ಹೋಗ್ಬೇಕಾ?
ಇವ್ರು ಇದೇ ರೀತಿ ಗಲಾಟೆ ಮಾಡ್ತಿದ್ರೆ ಕಾನೂನು ರೀತಿ ಅವ್ರ ಕ್ರಮ ತೆಗೆದುಕೊಂಡು ಅವ್ರನ್ನ ಹೊರಗಾಕ್ಬೇಕು.
ಪಾಟ್ ಎತ್ತ ಹಾಕಿದ್ರೆ ನಮ್ಮ.
ಅವರು ನೂರಾರು ಕೋಟಿ ಹಗರಣ ಮಾಡಿದ್ದಾರೆ, ಅವನು ಕೂಡ ನಾವು ಬೆಳಕು ಚೆಲ್ಲಬೇಕಾಗ್ತದೆ. ಅದಕ್ಕೋಸ್ಕರ ಅವ್ರನ್ನ ಹೊರಗಾಕಿ ಮಾನ್ಯ ಮುಖ್ಯಮಂತ್ರಿಗಳ ಉತ್ತರವನ್ನು ನಾವು ಕೇಳಬೇಕಾಗಿದೆ.
ಓಕೆ, ಆಯ್ತು ಶ್ರೀನಿವಾಸ್.
ದಯವಿಟ್ಟು ಉತ್ತರ ಮಾಡಕ್ಕೆ ಅವಕಾಶ ಮಾಡಿಕೊಡಿ.
ಪ್ರದೀಪ್ ಈಶ್ವರ್.
ನಮಸ್ತೆ ಸಭಾಧ್ಯಕ್ಷರೇ.